Hi guys, good morning. ನಾನು ನಿಮ್ಮನೆ ಮಗಳು ನಗುವಿನಒಡತಿ Kannada vlogs ಮಾತಾಡ್ತಾ ಇದ್ದೀನಿ. ಬನ್ನಿ ಇವತ್ತು ಡೈರೆಕ್ಟ್ ಮ್ಯಾಟರ್ಗೆ ಹೋಗೋಣ. ಇವತ್ತು ನಾನು ಒಂದು ಚಿಕನ್ ರೆಸಿಪಿ ಮಾಡ್ತಾಯಿದ್ದೀನಿ, ಗ್ರೀನ್ ಚಿಕನ್. ಬನ್ನಿ ಅದರ ಐಟಮ್ಸ್ ನೋಡ್ಕೊಂಡು ಬರೋಣ. ಇವತ್ತು ನಾನು 1.5 kgಯಷ್ಟು ಚಿಕನ್ಗೆ ಐಟಮ್ಸ್ ತೋರಿಸ್ತಾ ಇದ್ದೀನಿ. 1 ಕಪ್ಪಷ್ಟು ಕಾಯಿ, ಚಕ್ಕೆ, ಲವಂಗ ಮತ್ತು ಓಂಕಾಳು, ಗೋಡಂಬಿ, 4ರಿಂದ 5 ಸ್ಪೂನಷ್ಟು ಧನಿಯಾ, ಬೇಕಂದರೆ ಜಾಸ್ತಿ ಮಾಡ್ಕೋಬೋದು, kg ಲೆಕ್ಕದ ಮೇಲೆ ಹೋಗುತ್ತೆ. ಒಂದು ದಪ್ಪನಾದ ಟೊಮೆಟೊ, ಒಂದು ಈರುಳ್ಳಿ, 5ರಿಂದ 6 ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಶುಂಠಿ, ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು. ಇದು ಬಂದು ಒಗ್ಗರಣೆಗೆ. ಈಗ ಬನ್ನಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಆಯಿಲ್ ಹಾಕ್ಕೊಂಡು ಇದನ್ನೆಲ್ಲ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಯಾರಿಗಾನ ಚಿಕನ್ ಐಟಮ್ಸ್ ಬೇಕು ಅಂತ ಹೇಳಿದರೆ, ನಾನು ಈ ಮಾಡೋ ಅಡುಗೆಯಿಂದ ನಿಮಗೆ ಏನಾದರೂ ಇಷ್ಟ ಆಗಿ ಬೇಕು ಅಂದರೆ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ರೆಸಿಪೀಸ್ನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗ ಇದನ್ನೆಲ್ಲ ಹಸಿ ವಾಸನೆ ಹೋಗೋ ಥರ ನಾವು ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲೇ ಇಟ್ಕೋಬೇಕು. ನಾನು ಮಾಡ್ತಿರೋ ಯೂಟ್ಯೂಬ್ ವೀಡಿಯೋಸ್ಗೆಲ್ಲ ಸ್ವಲ್ಪ ಚೆನ್ನಾಗಿ ರೆಸ್ಪಾನ್ಸ್ ಕೊಡ್ತಿದ್ದೀರಾ, thank you. ನನ್ನ ಸಬ್ಸ್ಕ್ರೈಬ್ ಆಗಿರೋರ್ಗೂ thank you. ಅಲ್ಲಿ ಇಲ್ಲಿ ಆಚೆ ಈಚೆ ಮಾತಾಡುವಾಗ ಸ್ವಲ್ಪ ಸಣ್ಣ ಮಟ್ಟಿಗೆ ತಪ್ಪಾಗುತ್ತೆ, ಕ್ಷಮಿಸಿ. ಹೋಗ್ತಾ ಹೋಗ್ತಾ ಅದನ್ನು ಅಡ್ಜಸ್ಟ್ ಮಾಡ್ಕೊತೀನಿ. ಎಲ್ಲ ಒಂದೇ ಸಲ ಬರೋದಿಲ್ಲ ಅಲ್ವಾ, ಅರ್ಥ ಮಾಡ್ಕೊಳ್ತೀರಾ ಅನ್ಕೋತೀನಿ. ಈಗ ಧನಿಯಾ ಹಾಕೊಳ್ಳೋಣ. ಫಸ್ಟಿಗೆ ಧನಿಯಾ ಹಾಕೊಳ್ಳೋ ಹಾಗಿಲ್ಲ, ಅದು ಸೀದೋಗ್ಬಿಡುತ್ತೆ, ಆಮೇಲೆ ಅದು ಬ್ಲ್ಯಾಕ್ ಬಂದ್ಬಿಡುತ್ತೆ. ಅದಕ್ಕೆ ಈಗ ಗೋಡಂಬಿ ಮತ್ತು ಓಂಕಾಳು, ಚಕ್ಕೆ ಲವಂಗ ಇಷ್ಟನ್ನು ಹಾಕಿ ಲೈಟಾಗಿ ಲೋ ಫ್ಲೇಮಲ್ಲೇ ಇದನ್ನು ಹುರ್ಕೋಬೇಕು. ಯಾರೆಲ್ಲ ಲೈಕ್ಸ್ ಕೊಡ್ತಾಯಿದ್ದೀರಾ, ಯಾರೆಲ್ಲ ನನ್ನ ವೀಡಿಯೋ ನೋಡಿ ಲೈಕ್ಸ್ ಕೊಡದೆ ಹೋಗ್ತಿದ್ದೀರಾ, ಎಲ್ಲರಿಗೂ thanks. Subscribe ಆಗಿರೋರ್ಗೆ ತುಂಬ ತುಂಬ thanks. ಅದಷ್ಟನ್ನಷ್ಟೇ ಹೇಳಬಹುದು. ನೀವೇನಾದರೂ ಇಂಥ ಐಟಮ್ಸ್ ಬೇಕು ಅಂತ ನನ್ನ ಕಮೆಂಟಲ್ಲಿ ಹಾಕಿದ್ರೆ ನಾನು ಆದಷ್ಟು ಟ್ರೈ ಮಾಡ್ತೀನಿ, ನಾನು ಅದನ್ನು ಮಾಡಿ ಅಪ್ಲೋಡ್ ಮಾಡಲಿಕ್ಕೆ. ಈಗ ಇದನ್ನೆಲ್ಲ ನೀಟಾಗಿ ಡ್ರೈ ಮಾಡ್ಕೋಬೇಕು. ಆಯಿಲು ಜಾಸ್ತಿ ಹಾಕೊಳ್ಳೋಂಗಿಲ್ಲ, ಸ್ವಲ್ಪ 2 ಸ್ಪೂನಷ್ಟು ಇಲ್ಲ 3 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದು 1.5 kgಯಷ್ಟಕ್ಕೆ ಚಿಕನ್ಗೆ ಮಾತ್ರ ಈ ಐಟಮ್ಸು. ನೀವು ಎಷ್ಟು ತೊಗೊತೀರೋ ಅಷ್ಟ್ರ ಮೇಲೆ ನೀವು ಪದಾರ್ಥಗಳನ್ನ ಜಾಸ್ತಿ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಈಗ ಇದನ್ನೆಲ್ಲ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ತೆಂಗಿನಕಾಯಿ ತುರಿ ಹಾಕ್ಕೊಳ್ಳೋಣ. 1 ಕಪ್ಪಷ್ಟು ತೆಂಗಿನಕಾಯಿ ತುರಿ. ನೆಕ್ಸ್ಟು ಜಾಸ್ತಿ ಇದಕ್ಕೆ ತೆಂಗಿನಕಾಯಿ ಆ್ಯಡ್ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ, ಏಕೆಂದರೆ ಬರೀ ಕಾಯಿ ಕಾಯಿ ಫ್ಲೇವರೇ ಸಿಗುತ್ತೆ ಆವಾಗ. ಆಮೇಲೆ ಜಾಸ್ತಿ ಗಟ್ಟಿ ಆಗಿಬಿಡುತ್ತೆ, ಅದು ನೀರು ಹಾಕಿದ್ರೆ ಅದು ಟೇಸ್ಟ್ ಹೋಗ್ಬಿಡುತ್ತೆ. ಹಾಗಾಗಿ ಹದವಾಗಿ ತೆಂಗಿನಕಾಯಿ ತುರಿನ ಹಾಕ್ಕೊಳ್ಬೇಕು. ನೋಡಿ, ತೆಂಗಿನಕಾಯಿ ಕಲರು ಚೇಂಜ್ ಆಗ್ತಾ ಆಗ್ತಾ ಅದು ನಿಮಗೆ ಗೊತ್ತಾಗುತ್ತೆ, ಆ ಸ್ಮೆಲ್ಲು ಎಷ್ಟು ಸ್ಮೆಲ್ ಘಮ್ ಅನ್ನುತ್ತೆ ಅಂತ.
ಚೆನ್ನಾಗಿ ಹುರ್ಕೊಳ್ಳೋಣ. ನಿಮಗೆ ಗೊತ್ತಾಗುತ್ತೆ ಅದನ್ನು ತೆಂಗಿನಕಾಯಿ ತುರಿ ಬ್ರೌನಿಗೆ ಬರುತ್ತೆ. ಆವಾಗ ನೀವು ಅದನ್ನು ಕೂಲ್ ಮಾಡೋಕ್ಕೆ ಇಟ್ಕೊಳ್ಬೇಕು. ನೆಕ್ಸ್ಟ್ ನೋಡಿ, ಇಲ್ಲ ಹಾರಿದೆ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಇದಿಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಎರಡನ್ನೂ ತೊಳೆದು ನೀಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋದು. ಜಾಸ್ತಿನೂ ನೀರು ಹಾಕಬಾರ್ದು, ಸ್ವಲ್ಪ ಹಾಕೋಬೇಕು. ಇದಂದರೆ ಇದಕ್ಕೆ ಗ್ರೀನ್ ಕಲರ್ ಬರೋದ್ರಿಂದ ಕೊತ್ತಂಬರಿ ಸೊಪ್ಪು ನೀವು ಸ್ವಲ್ಪ ಒಂದು ಹಿಡಿಯಷ್ಟು ಜಾಸ್ತಿ ಹಾಕ್ಕೊಳ್ಬೇಕಾಗುತ್ತೆ. ಈಗ ನೋಡಿ, ಆಲ್ರೆಡಿ ಇದು ಮಸಾಲೆ ರುಬ್ಬಾಗಿದೆ. ಇದನ್ನು ನೀವು ನೋಡ್ಕೊಳ್ಳಿ, ಸ್ಪೂನಲ್ಲೇ ಮುಟ್ಟಬೇಕು ಅಂತೇನಿಲ್ಲ. ಹ್ಯಾಂಡ್ ವಾಶ್ ನೀಟಾಗಿ ಮಾಡಿಕೊಂಡು ನೀವು ಕೈಯಲ್ಲಿ ಮುಟ್ಟಿ ನೋಡಿ, ಅದು ತುಂಬ ಸಾಫ್ಟಾಗಿರುತ್ತೆ. ಆವಾಗ ನೀವು ಮಾಡಬೇಕು. ಇದು ಆಲ್ರೆಡಿ ತೊಳೆದಿಟ್ಕೊಂಡಿದ್ದೀನಿ ಚಿಕನ್. ಇದನ್ನು ಈಗ ಒಗ್ಗರಣೆಗೆ ಇಡೋಣ. ಈಗ ಒಂದು ಪಾತ್ರೆಗೆ ಆಯಿಲ್ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಳ್ಳೋಣ. ನಮ್ಮನೇಲಿ ಕಿಚನಲ್ಲಿ ನಾವು ನಾನ್ ವೆಜ್ ಮಾಡೋದಿಲ್ಲ, ಹಾಗಾಗಿ ನಾನು ಹಾಲಲ್ಲಿ ಗ್ಯಾಸ್ ಇಟ್ಕೊಂಡು ಮಾಡ್ಕೋತೀವಿ. ಈಗ ಈರುಳ್ಳಿ ಹಾಕ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ಇದಕ್ಕೆ ನಾವು ಚಿಕನ್ನ ಆ್ಯಡ್ ಮಾಡ್ಕೊಳ್ಳೋಣ. ನಮ್ಮನೇಲೆಲ್ಲ ನಾನ್ ವೆಜ್ ಅಡುಗೆ ಮನೇಲಿ ಮಾಡೋದಿಲ್ಲ, ನಾವು ಹೊರಗಡೆನೇ ಮಾಡೋದು. ಹಾಲಲ್ಲಿ ಒಂದು ಗ್ಯಾಸ್ ಸಿಲಿಂಡ್ರ್ ಇಟ್ಕೊಂಡು ನಾನ್ ವೆಜ್ ಮಾಡಿದಾಗ ಒಂದು ಮೊಟ್ಟೆ ಸುಧಾ ನಾವು ಒಳಗಡೆ ಮಾಡೋದಿಲ್ಲ. ಈಗ ಚಿಕನ್ ಹಾಕ್ಕೊಳ್ಳೋಣ. ಇದೊಂದು ಹಿಂಸೆ ಆಗುತ್ತೆ ಹೊರಗಡೆ ಮಾಡುವಾಗ, ಬಗ್ಗಿ ಎದ್ದು ಕೂತು ಮಾಡಬೇಕಾಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಪದೇ ಪದೇ ಸೌಟು ಹಾಕಿ ಇದನ್ನು, ಇದೊಂದು ಸ್ಪೂನಷ್ಟು ಪೆಪ್ಪರ್ ಪೌಡರು ಸೌಟು ಹಾಕಿ ಪದೇ ಪದೇ ಕಲಕಬಾರ್ದು. ಬಟ್ಟೆ ಹಾಕ್ಕೊಂಡು ಪಾತ್ರೆನ ಹಿಂಗೆ ಮೇಲೆ ಕೆಳಗೆ ಅದನ್ನು ಮಾಡಿದ್ರೆ ಅದು ನೀಟಾಗಿ ಮಿಕ್ಸ್ ಆಗುತ್ತೆ. ಈಗ ರುಬ್ಬಿರೋ ಮಸಾಲೆ ಹಾಕ್ಕೊಳ್ಳೋಣ. ಚಿಕನ್ ಆಲ್ರೆಡಿ ಬೆಂದಿದೆ, ಅದು ನಿಮ್ಗೆ ಗೊತ್ತಾಗುತ್ತೆ ಅಲ್ವಾ. ಈಗ ಮಸಾಲೆ ಹಾಕ್ಕೊಂಡು, ಈಗ ತಾನೇ ನೋಡ್ತಿರೋರು ಹೊಸಬ್ರು ಏನಾದ್ರು ಚಿಕನ್ ರೆಸಿಪಿ ಮಾಡೋದಾಗಿದ್ದರೆ ಚಿಕನ್ನು ಒಂದು 10 ನಿಮಿಷ ಕಾಲು ಗಂಟೆ ಚೆನ್ನಾಗಿ ಬೆಂದ ನಂತರನೇ ಮಸಾಲೆ ಹಾಕೋಬೇಕು. ನೋಡಿ, ಈಗ ಆಲ್ರೆಡಿ ಮಸಾಲೆ ಹಾಕಿ ಅದು ಉಳಿದಿರೋ ಪಾತ್ರೆಯಲ್ಲಿ ನೀರನ್ನು ಅದನ್ನು ಸಮ ಪ್ರಮಾಣ ನೋಡಿಕೊಂಡು ಜಾಸ್ತಿ ನೀರು ಹಾಕೋಬಾರ್ದು. ನಮಗೆ ದೋಸೆ, ಪೂರಿ, ಚಪಾತಿ, ಬಿಸಿ ಬಿಸಿ ಅನ್ನಕ್ಕೆ ಇದಕ್ಕೆಲ್ಲ ಮ್ಯಾಚ್ ಆಗುತ್ತೆ, ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು ಐಟಮ್ಸ್ಗಳಿದ್ದರೆ. ನೋಡಿ, ಈಗ ಆಲ್ರೆಡಿ ಆಗಿದೆ, ಇದು ಕುದೀತಾ ಇದೆ ಅಷ್ಟೇ. ಒಂದು ಸಲ ಇದನ್ನೆಲ್ಲ ತಿರುವಿ ಇದು ನೀಟಾಗಿ ಮಾಡಿಕೊಂಡು ಕ್ಲೋಸ್ ಮಾಡ್ಕೊಳ್ಳೋಣ. ಈಗ ನಾನು ನಿಂಗೆ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಸ್ಮೆಲ್ಲು ಆ್ಯಕ್ಚುಲಿ ನನಗೆ ಘಮ ಘಮ ಅಂತಿದೆ. ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ, ಆ ಟೇಸ್ಟು ಆ ಸ್ಮೆಲ್ ನಿಮಗೆ ಗೊತ್ತಾಗುತ್ತೆ.
ಚೆನ್ನಾಗಿ ಬಂದಿದೆ, ನೀವು ನೋಡ್ಕೊಳ್ಳಿ. ಈಗ ನನ್ನ ಮಗ ಚಿಕನ್ ತಿನ್ನೋದಿಲ್ಲ, ಹಾಗಾಗಿ ಅವನಿಗೋಸ್ಕರ, ನನ್ನ ಮಗಳಿಗೋಸ್ಕರ ನಾನು ಮೊಟ್ಟೆನ ಬೇಯಿಸ್ಕೊತಾ ಇದ್ದೀನಿ. ಇದು ದೋಸೆಗೆ ಅಂತ ಮಾಡ್ಕೊಂಡಿರೋದು. ನಾನೀಗ ದೋಸೆ ಹಾಕ್ತಾಯಿದ್ದೀನಿ. ದೋಸೆಗೆ, ಪೂರಿಗೆ, ಚಪಾತಿಗೆ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಈ ಗ್ರೇವಿ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬಂದರೆ ನನಗೆ ಒಂದು ಕಾಮೆಂಟ್ ಹಾಕಿ. ಇದು ರೈಸ್ ನನ್ನ ಮಗಂಗೆ ಇಟ್ಟಿರೋದು. ಅವನು ದೋಸೆ ಅದೆಲ್ಲ ತಿನ್ನೋದಿಲ್ಲ, ತಿಂದರೂ ಅದು ಹೊಟ್ಟೆ ತುಂಬ ಅವನು ತಿನ್ನೋದಿಲ್ಲ, ಅದಕ್ಕೋಸ್ಕರ ಅವನಿಗೆ ರೈಸ್ ಇಟ್ಟಿದ್ದೀನಿ. ಇದು ನನ್ನ ಮಗಳಿಗೆ ದೋಸೆ ಹಾಕ್ತಾಯಿದ್ದೀನಿ. ಎಲ್ಲರೂ ನನಗೆ ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ. ಇನ್ನು ಮುಂದೆ ಇನ್ನೂ ಬೇರೆ ವೆರೈಟಿ ವೆರೈಟೀಸ್ ಆಫ್ ಡಿಶಸ್ ತೋರಿಸ್ತೀನಿ. ಹೀಗೆ ಸಪೋರ್ಟ್ ಮಾಡಿ, ಲೈಕ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಇಷ್ಟವಾದ chicken items, non veg, veg or non veg ಏನೇ ಬೇಕಿದ್ದರೂ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ನಿಮಗೆ ಅದನ್ನು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇದಾಗಿತ್ತು ಇವತ್ತಿನ ವೀಡಿಯೋ. Thank you.